ಹುಡ್ಕೊಂಡ್ರ ಸಿಕ್ಕಿದ್ರು ಸಿಗ್ತವೆ. ನಾನಿಲ್ಲ ಎಲ್ಲ ಕಡೆ ಹುಡ್ಕಾಡ್ತಿದ್ಲೋ ಶಿಷ್ಯ. ಚೇರ್ ಕೆಳಗಡೆ ಇಲ್ಲಿ ಹೋಗಿದ್ದು
ಏ, ನಾನು ಈ ಕಡೆ ಕಣೋ. ಸೀನಾ, ನಾವು ಭರ್ಜರಿ ಊಟ ಮಾಡಿದ್ವಲ್ವಾ?
ಹ್ಮ್ ಹ್ಞೂ ಕಣೋ, ತುಂಬಾ ಹೊಟ್ಟೆ ಹಸಿತಾ ಇದೆ, ಬಾರ ಬೇಗ.
ಅದು ಅರ್ಗೋಯ್ತು. ಈಗ ಇವತ್ತು ರಾಮಯ್ಯ ಅವ್ರ ಮನೆಯಲ್ಲಿ ಗೃಹ ಪ್ರವೇಶ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು.
ಹೌದು ತಾನೇ? ಅಲ್ಲಿಗೋಗಿ ಚೆನ್ನಾಗಿ ತಿನ್ಬೇಕು.
ಹ್ಮ್ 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 ಹ್ಮ್.
ಆದ್ರೆ ನಂಗೆ ಸೊಂಟ ನೋವಾಗ್ಬಿಟ್ಟಿದೆ.
ಲೋ ಶೀನಾ, ನೀನೇನೇ ಯೋಚನೆ ಮಾಡ್ಬೇಡ್ವೋ, ಅಲ್ಲಿ ನಾನೇ ನಿನ್ಗೆ ಊಟ ತಿನ್ನಿಸ್ತೀನಿ ಆಯ್ತಾ?
ಏ ಇರೋ ತಿನ್ಸುವಂತೆ.
ಹ್ಮ್
ನನ್ ಕಷ್ಟ ನನ್ಗೆ ಸೊಂಟ ನೋವು, ಕೆಳಗಡೆ ಕೂತ್ಕೊಂಡ್ಬಿಟ್ರೆ ಎದ್ದೇಳಿಗೆ.
ನಾನಿದ್ದೀನಿ ಕಣೋ, ನಡಿಯೋ ಹೋಗೋಣ.
ರಾಮಯ್ಯ ಅವ್ರ ಮನೇಲಿ ಏನೇನ್ ಅಡ್ಗೆ ಮಾಡಿರ್ತಾರೋ?
ಲೋ ಸೀನಾ, ಇವತ್ತು ಕಡುಬು, ಕಜ್ಜಾಯ, ಪೇಣಿ, ಚಿರೋಟಿ, ಒಬ್ಬಟ್ಟು, ಕೋಸಂಬರಿ, ಇನ್ನು ಏನೇನೋ ಮಾಡಿರ್ತಾರೆ ಕಣೋ.
ನಿಜವಾಗ್ಲೂ?
ಹ್ಞೂ,
ಹಾಗಿದ್ರೆ ಇನ್ನು ಹೊಟ್ಟೆ ಬೀರಿ ಅಷ್ಟು ತಿನ್ಬಿಡೋಣ.
ತಿನ್ಬಿಡೋದು. ಬಾ ಬಾ ಹೋಗೋಣ ಬಾ.
ನೀವೇನ್ರ ಇಲ್ಲಿ?
ನಾವಿರ್ಲಿ, ನೀವೇನು ಹಿಂಗ್ ಹೊತ್ಕೊಂಡ್ ಬರ್ತಾ ಇದೀರಲ್ಲ, ಎಲ್ಲಾರು ಕಳ್ತನ ಮಾಡಕ್ ಹೋಗಿದ್ರಾ?
ಹಾ, ಅಯ್ಯೋ ಹ್ಞೂ, ಮುಚ್ಚ ಬಾಯ್ನ.
ಮತ್ತೆ ಮೈಗ್ ಹುಷಾರಿಲ್ವಾ?
ಯಾಕೋ ನಿಮಗ್ ಗೊತ್ತಿಲ್ವೇನೋ, ಆ ರಾಮಯ್ಯ ಗೃಹ ಗೃಹ ಪ್ರವೇಶ ಕೇಳಿದ್ದ, ಅಲ್ಲಿಗೆ ಹೋಗಿದ್ದೆ.
ಹ್ಮ್ ಹ್ಮ್
ಯಾಕೋ ಪೂಜೆನ ತಡವಾಗಿ ಶುರು ಮಾಡಿದ್ರು ಅನ್ಸುತ್ತೆ.
ಓ ಹ್ಮ್ ಹ್ಮ್
ಪೂಜೆ ನಡೀತಾನೇ ಇತ್ತು. ಯಾಕೋ ಮೈ ಕೈ ನೋವು, ಜ್ವರ ಬಂದಂಗ ಆಗ್ತಿತ್ತು.
ಹ್ಮ್.
ಅದಕ್ಕೆ ಅಲ್ಲಿಂದ ಎದ್ದು ಆಶ್ರಮದ ಕಡೆ ಹೋಗೋಣ ಅಂತ ಬಂದ್ಬಿಟ್ಟೆ ಕಣ. ನೀವೇನ್ರ ಇಲ್ಲಿ?
ಗುರುಗಳೇ ಗುರುಗಳೇ ಗುರುಗಳೇ, ಆ ನಿಮ್ಗೆ ಹುಷಾರಿಲ್ಲ ಅಂತಂದ್ರಲ್ಲ, ಸುಸ್ತಾಗ್ತಾ ಇದೆಯಾ ಗುರುಗಳೇ?
ಹಾ ಹಾ ಹಾ. ಅಯ್ಯೋ ತುಂಬಾ ಕಣ.
ಅಯ್ಯೋ ಅಯ್ಯೋ ಅಯ್ಯೋ, ಮೈಯೆಲ್ಲ ಸುಡ್ತಾ ಇದೆ ಗುರುಗಳೇ.
ಹೌದೌದು.
ಗುರುಗಳೇ, ನಾನ್ ನಿಮ್ಗೆ ಮತ್ ಕೊಡ್ಲಾ?
ಹ್ಞೂ,
ಹ್ಞೂ
ನಾನೇ
ಹ್ಞೂ
ನೀನ್ ಮದ್ದು ಕೊಡ್ತೀಯೇನೋ?
ಹ್ಞೂ ಗುರುಗಳೇ,
ನೀನ್ ಯಾವಾಗಿಂದೆಲ್ಲ ಮದ್ದು ಕೊಡೋಕೆ ಶುರು ಮಾಡ್ದೆ?
ಅದು ನಮ್ ತಾತ ಕೊಡ್ತಿದ್ರಲ್ಲ, ಆ ತಾತ ಕೊಡೋದನ್ನೆಲ್ಲ ನೋಡ್ಕೊಂಡು ನಾನು ಕಲ್ತಿದ್ದೀನಿ.
ಹಾ ಹಾ,
ಅದಕ್ಕೆ ಇವಾಗ ನಾನು ನಿಮ್ ಮದ್ದು ಕೊಟ್ರೆ ಜ್ವರ ಎಲ್ಲ ಹೊಂಟೋಯ್ತದೆ.
ಬೇಡ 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 ಬೇಡ.
ಹ್ಮ್
ನೀನು ನಿಮ್ ತಾತ ಕೊಡೋದ್ನ ನೋಡ್ಕೊಂಡು ಕೊಡ್ತೀನಿ ಅಂತ ಹೇಳ್ತೀನಿ ತಾನೆ?
ಹ್ಮ್
ನೋಡ, ನಾನಿವಾಗ ಸೂಪ್ ಚೆನ್ನಾಗಿದ್ದೀನಿ ಸರಿನಾ? ಇಲ್ಲ ನೋಡಿಲೆ, ನಮ್ಮ ಇವ್ರಿಗೆ ಯಾರಿಗಾದ್ರೂ ಬೇಕಾಗುತ್ತಾ ಔಷಧಿ ಅಂತ ಕೇಳಿ ನೋಡ್ತೀನಿ, ಇಲ್ಲೇ ಇರು.
ಸರಿ.
ನೋಡಿ, ನಿಮ್ಗೆ ಯಾರಿಗಾದ್ರೂ ಔಷಧಿ ಬೇಕು ಅಂದ್ರೆ ನಮ್ ಶಿಷ್ಯ ಕೊಡ್ತಾನೆ, ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ತಗೋಬೇಡಿ ತಗೋಬೇಡಿ, ಅವ್ನು ಹೇಳ್ದಂತ ಯಾರು ತಗೋಬೇಡಿ. ಆ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ನೋಡ, ಈಗ ಇಲ್ಲಿರೋರ್ಗೆ ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ, ನಾಳೆ ಬೆಳಿಗ್ಗೆಯಿಂದ ಎಲ್ರು ಲೈನಾಗಿ ನಿಂತಿರ್ತಾರೆ, ಅವ್ರಿಗೆ ಔಷಧಿ ಕೊಡು.
ಹ್ಮ್ ಹ್ಮ್ ಓ
ನಾನೇನಂತ ಗೊತ್ತಾ ಹೇಳಿದ್ದು, ಅಲ್ಲಿ ಕುತ್ಕೊಂಡು ಹೊಗೆ ಜಾಸ್ತಿ ಇತ್ತಲ್ಲ, ಆ ಹೊಗೆ ಆ ಹೊಗೆಗೆ ಮೈಕೈ ನೋವು ಜ್ವರ ಬರೋಂಗಾಗ್ತಿದೆ ಅಂದೆ.
ಹ್ಮ್ ಹಾ ಹಾ ಹಾ
ಇನ್ನು ಬಂದಿಲ್ಲ. ನಾನು ಆ
ಆದ್ರೂ ಗುರುಗಳೇ, ನಾನ್ ಕೊಡೋ ಮದ್ದು ನಿಮ್ಗೆ ಬೇಗ ವಾಸಿ ಆಗತ್ತೆ.
ನನಗೆ ಬಂದಾಗ ತಗೊಂತೀನಿ, ನಾನು ಆಶ್ರಮಕ್ಕೆ ಹೋಗಿರ್ತೀನಿ.
ಹಾ ಹಾ
ಇನ್ನೊಂದು ವಿಚಾರ ಕಂಡ್ರು, ನೀವು ನಿಧಾನಕ್ಕೆ ರಾಮಯ್ಯ ಅವ್ರ ಮನೇಲಿ ಹೊಟ್ಟೆ ತುಂಬಾ ಮುಗಿಸ್ಕೊಂಡು ಹುಷಾರಾಗಿ ಬನ್ನಿ.
ಓ ಹ್ಮ್ ಆಯ್ತು ಆಯ್ತು.
ಆ
ಆದ್ರೂ ಗುರುಗಳೇ, ನಾನ್ ಮದ್ದು ಕೊಡ್ತೀನಿ. ಹೋಗ್ ಗುರುಗಳೇ, ಹೋಗಿ ಹೋಗಿ. ನಮ್ ತಾಯಿ ನಿಂಗೆ ನಾನ್ ಹೇಳಿದ ಮಾತ್ ಕೇಳ್ದೆ ಸತ್ರೋದ್ರು, ನೀವು ಹಂಗೆ ಸಾಯ್ತೀರ. ಏ ನನ್ಗೇನಂತೆ, ನಡಿಯೋ ಹೋಗೋಣ.
ಲೇ, ನೀನ್ ಯಾವಾಗ ಔಷಧಿ ಕೊಡಕ್ ಶುರು ಮಾಡ್ದೆ?
ಹ್ಮ್ ಏ ನಾನು ಆಗಿಂದನೂ ಕೊಡ್ತಾ ಇದ್ದೀನೋ, ಆದ್ರೆ ನಮ್ಮ ಆಶ್ರಮದಲ್ಲಿ ಯಾರಿಗೂ ಜ್ವರನೇ ಬಂದಿಲ್ವೇನೋ ಕೊಡಕ್ಕೆ, ಅದಕ್ಕೆ ಕೊಟ್ಟಿಲ್ಲ. ಹ್ಮ್
ಅದೆಲ್ಲ ಇರ್ಲಪ್ಪ, ನೀನು ಎಲ್ಲರಿಗೂ ಮದ್ದು ಕೊಟ್ಟಿದ್ದೀನಿ ಅಂದಲ್ಲ, ಅವರೆಲ್ಲ ಬದುಕಿದಾರೇನೋ?
ಹ್ಮ್ ಹ್ಮ್ ಏ ಹೌದಲ್ವೋ, ಅವ್ರ ಹತ್ರನೇ ಹೋಗ್ ಕೇಳ್ಬೇಕು. ನಡಿಯೋ.
ಹಂಗಾದ್ರೆ ನೀನು ಮೇಲ್ ಹೋಗ್ಬೇಕು, ಬಾ, ನಿನ್ ಮೇಲ್ ಕಳ್ಸ್ತೀನಿ.
ಹ್ಞೂ ಹ್ಞೂ.
ಅಂದಾಗೆ ನಿಮ್ ಗುರುಗಳಲ್ಲಿ
ನಮ್ ಗುರುಗಳಿಗೆ ಮೈ ಹುಷಾರಿಲ್ಲ, ಆಶ್ರಮಕ್ಕೆ ಹೋದ್ರು.
ಹ್ಮ್
ಯಾಕೆ?
ಇನ್ನೇನೂ ಇಲ್ಲ, ಪೂಜೆ ಮುಗ್ದಿತ್ತು, ಪ್ರಸಾದನ ತರ್ದೇನೆ ಹಾಗೆ ಬಂದ್ಬಿಟ್ರಲ್ಲ, ಅದಕ್ಕೆ ನಾನೇ ತಂದಿದ್ದೀನಿ, ತಗೊಳ್ಳಿ ಪ್ರಸಾದನ.
ರಾಯರೇ, ನಮ್ಗೆ ದೇವ್ರ ಮೇಲಿರೋ ಭಕ್ತಿಗಿಂತ ಪ್ರಸಾದದ ಮೇಲೆ ಭಕ್ತಿ ಜಾಸ್ತಿ. ಕಡಿ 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 ಕಡಿ. ಹಾ
ಹೌದು ಸ್ವಾಮಿ, ನನಗೆ ದೇವ್ರ ಭಕ್ತಿಗಿಂತ ಪ್ರಸಾದದ ಮೇಲೆನೇ ಭಕ್ತಿ.
ಹ್ಮ್ ಹೌದು ಹೌದು. ಏ ಇದೇನ್ ಸ್ವಾಮಿ ಇಷ್ಟಿಷ್ಟೇ ಕೊಡ್ತಾ ಇದ್ರ, ಕೊಡಿ ರಾಯರೇ.
ತಗೊಳ್ಳಿ.
ಅಲ್ವೇ, ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ವಂತೆ ನೋಡಿ, ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಪ್ರಸಾದನ.
ಹ್ಮ್ ಹಾ ಏ ಕೊಡ್ರಿ ಇಲ್ಲಿ. ಏ ಏ ಕೊಡ ನನ್ಗೊಂಚೂರು. ಏ ಕೊಡ, ಇಷ್ಟಿಷ್ಟೇ ಹಾಕ್ತಾನೆ. ಏ ಏ ಕೊಡ ಇಲ್ಲಿ. ಹ್ಮ್ ಹ್ಮ್ ರಾಯರೇ, ಪ್ರಸಾದ ತುಂಬಾ ಚೆನ್ನಾಗಿದೆ.
ಆ
ಹ್ಮ್ ಯಾಕ?
ಏ ಕುಕ್ಕು ನನ್ ಮಗ್ನೆ,
ಕಲ್ಲು ಅಂತೀಯ.
ಅಲ್ರಿ, ಕಲ್ ಸಿಗದೆ ಮತ್ತಿನ್ನೇನಾಗ್ತಾರೆ ಹೇಳಿ?
ಅಯ್ಯ, ಅವನ್ಗೇನೋ ಬುದ್ಧಿ ಅಲ್ಲ ಅಂದ್ರೆ ನಿಮ್ಗೂ ಬುದ್ಧಿ ಇಲ್ವೇ?
ಏನ್ರಿ, ನನ್ಗೆ ಬುದ್ಧಿ ಇಲ್ಲ ಅಂತ ತೀರ್ಮಾನ ಮಾಡ್ಬಿಟ್ರ?
ಅಯ್ಯೋ ರಾಯ್ರೆ, ಈಗ ಹೇಳೋ ವಿಚಾರ ಕೇಳಿದ್ರೆ ತಾವೇ ನಿಮ್ಗೆ ಗೊತ್ತಾಗುತ್ತೆ.
ಹೌದೇ? ಅದೇನ್ ಹೇಳಿ?
ಹ್ಮ್ ಇವತ್ ಬೆಳಿಗ್ಗೆ ನಾನು ಸೀನಾ ಈಶ್ವರನ್ ದೇವಸ್ಥಾನಕ್ಕೆ ಹೋಗಿದ್ವಿ.
ಹ್ಮ್
ಅಲ್ಲಿ ಲಿಂಗಕ್ಕೆ ಪಂಚೆ ಉಡ್ಸಿದ್ರು. ಲಿಂಗ ಅಂತಂದ್ರೆ ಕಲ್ತಾನೆ.
ಹಾ.
ಅದಕ್ಕೆ ನಾನಂದೆ, ಎಲೇ ಸೀನಾ, ಇದೇನ ಇದು ಲಿಂಗಕ್ಕೆ ಪಂಚೆ ಉಡ್ಸಿದ್ದಾರೆ ಅಂತಂದೆ. ಅದಕ್ಕೆ ಆ ಪೂಜಾರಿ ಏನ್ ಮಾಡ್ದೆ ಗೊತ್ತಾ?
ಏನ್ ಮಾಡ್ದ? ಆ, ಆ, ಏನ್ರಿ, ನಿಮ್ ಸ್ವಲ್ಪ ಜ್ಞಾನ ಇದೆಯಾ?
ಹೌದು ಹೌದು, ಅವನು ಹೀಗೆ ಅಂದ. ಏನ್ರಿ ನಿಮ್ ಸ್ವಲ್ಪನಾದ್ರೂ ಜ್ಞಾನ ಇದೆಯಾ? ಲಿಂಗಕ್ಕೆ ಕಲ್ಲು ಅಂತೀರಲ್ಲ, ಇನ್ಮೇಲೆ ಕಲ್ಲನ್ನ ಕಲ್ಲು ಅನ್ಬಾರ್ದು, ದೇವ್ರು ಅನ್ಬೇಕು ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ಕಲ್ಲು ಕಣೋ.
ಏನಾಯ್ತು? ಮತ್ತೆ ಕಲ್ಲು ಅಂತೀಯ ಗುಗ್ಗು ನನ್ ಮಗ್ನೆ.
ಕ್ಷಮಿಸ್ಬೇಡ, ಮರ್ತೋಯ್ತು.
ಓ
ಇದು ಪುಟ್ಟ ಕಲ್ಲಲ್ವಾ, ಅದಕ್ಕೆ ಇದನ್ನ ಪುಟ್ಟ ದೇವ್ರು ಅಂತ ಕರೆಯೋಣ, ಆಯ್ತಾ?
ಹಾ ಆ ಬುದ್ಧಿ ಅಂದ್ರೆ ಇದು. ಹ್ಮ್
ನೀವು ನಮ್ಗೆ ಪ್ರಸಾದ ತಂದ್ಕೊಟ್ರಲ್ಲ, ನಿಮ್ಮನೇಲಿ ಇವತ್ತು ಏನ್ ವಿಶೇಷ?
ಹಾ, ಏನಿಲ್ಲ, ಹೊಸದಾಗಿ ಮನೆ ಕಟ್ಸಿ ಗೃಹ ಪ್ರವೇಶ ಮಾಡಿದೀನಿ ನೋಡಿ. ಮನೆ ನೋಡಿದ್ದೀರಲ್ಲ, ಮನೆ ಹೇಗಿದೆ?
ಮನೆ ತುಂಬಾ ಚೆನ್ನಾಗಿದೆ, ಆದ್ರೆ ನೀವೊಂದ್ ದೊಡ್ಡ ತಪ್ಪು ಮಾಡಿದೀರ.
ಹ್ಮ್ ತಪ್ಪ? ನಾನೇನ್ರಪ್ಪ ಅಂತ ತಪ್ಪು ಮಾಡಿರೋದು?
ಏನೂ ಇಲ್ಲ ಸ್ವಾಮಿ, ಮನೆನ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಾ,
ಮುಂದೆ ಹ್ಮ್
ಹಾ,
ಆದ್ರೆ ನೀವು ಮಲ್ಗೋ ಕೋಣೆನ ಅಷ್ಟು ದೂರ ಇಡಬಾರ್ದಾಗಿತ್ತು.
ಅದ ತಪ್ಪು ಅಲ್ಲ, ಅದ್ರಲ್ಲೇನಿದೆ ತಪ್ಪು?
ಮತ್ತಿನ್ನೇನಿಲ್ಲ ಸ್ವಾಮಿ, ಒಂದ್ ವೇಳೆ ನೀವು ಆ ಕೋಣೆಲ್ ಹೋಗಿ ಮಲಗಿದ್ದಾಗ ಸತ್ತೋದ್ರೆ ಅಷ್ಟು ಬಾಗ್ಲು ದಾಟ್ಸಿ ನಿಮ್ ಹೆಣನ ಹೇಗ್ ತರೋದು ಅಂತ ಅಷ್ಟೇ.
ಅಲ್ರಯ್ಯ, ನಿಮ್ ಸ್ವಲ್ಪನಾರ ಬುದ್ಧಿ ಇದೆಯಾ?
ಬುದ್ಧಿ ಇರೋದಕ್ಕೆ ಸ್ವಾಮಿ ಹೇಳಿದ್ದು, ನಿಮ್ ಕೋಣೆ ಅಷ್ಟು ದೂರ ಇದೆ ಅಂತ, ಇಲ್ಲಾಂದ್ರೆ ನಿಮ್ಗೆ ಹೇಗ್ ಗೊತ್ತಾಗ್ತಾ ಇತ್ತು?
ಅಲ್ಲ, ಹೊಸ್ದಾಗಿ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ದೀನಿ, ಆಗ್ಲೇ ನಾ ಸಾಯ ಮಾತು ಹೇಳ್ತಿಲ್ಲ, ಈ ಸರಿನಾ? ನೀವೇ ಹೇಳಿ.
ಲೋ ಅಯೋಗ್ಯ, ಅದು ಅವ್ರ ಮನೆ, ಅದು ಅವ್ರ ಇಷ್ಟ, ಅವ್ರು ಹೇಗಾದ್ರೂ ಕಟ್ಕೊಳ್ತಾರೆ, ನಿನಗೇನೋ ತೊಂದ್ರೆ?
ಹೌದು ಹೌದು ಹೌದು.
ಸರಿ ನಾರಾಯಣೆ
ಹಾ ಸರಿ, ಇನ್ನು ಹೇಳಿ ಬುದ್ಧಿನ.
ಅಲ್ವೋ ಅಯೋಗ್ಯ ನನ್ ಮಗನೇ, ನೋಡ, ಇವತ್ತೇ ಅವ್ರ ಮನೆ ಗೃಹ ಪ್ರವೇಶ.
ಏಯ್,
ಗೃಹ ಪ್ರವೇಶ ಮಾಡಿ ಅವ್ರ ಮನೆಗೆ ಹೋಗ್ತಾ ಇದಾರೆ. ಅವ್ರ ಏನಾದ್ರೂ ಸತ್ರೆ ಅದನ್ನ ಹೊರಗ್ ತರೋದಿಲ್ವೋ, ಅಲ್ಲೇ ಸುಡ್ತಾರೆ.
ಮತ್ತೆ
ಸರಿ ನಾರಾಯಣೆ,
ಇನ್ನು ಹೇಳಿ ಬುದ್ಧಿ ಸರಿಯಾಗಿ.
ಹಾ ಹೇಳಿ ಹೇಳಿ ಹೇಳಿ.
ಹೇಳಿ ನಿನ್ ಬುದ್ಧಿ.
ಹಾ ಅಲ್ರಿ, ನೀವು ನಿಮ್ಗೂ ತಲೆ ಸರಿ ಇಲ್ಲ ಅನ್ನಂಗ್ ಆಯ್ತು.
ಹ್ಮ್ ಹ್ಮ್
ಸರಿ ಸರಿ, ಇದು ಸರಿ ಹೋಗಲ್ಲ. ಅಲ್ಲಿ ಒಬ್ರು ಬರ್ತಾ ಇದಾರೆ, ಅವ್ರನ್ನೇ ಕೇಳ್ತೀನಿ. ರೀ ಸ್ವಾಮಿ, ಬನ್ನಿ ಇಲ್ಲಿ.
ರಾಯರೇ?
ಇವರಿಬ್ರು ನಿಮ್ ಸ್ನೇಹಿತರು ತಾನೆ?
ಹ್ಮ್.
ಅಲ್ಲ, ಈಗ ತಾನೇ ಹೊಸದಾಗಿ ಮನೆ ಕಟ್ಸಿ ಗೃಹ ಪ್ರವೇಶ ಮಾಡಿದೀನಿ.
ಹ್ಮ್.
ಮನೆ ಸರಿ ಇಲ್ಲ ಅಂದ್ರು. ಯಾಕೆ ಅಂದ್ರೆ ನೀವು ಸತ್ರೆ ತರೋದ್ ಹೇಗೆ ಅಂತಾನೆ ಇವನು, ಇವನು ಅಲ್ಲೇ ಸುಡ್ಲಿ ಅಂತಾನೆ. ಇದು ಸರಿನಾ ತಪ್ಪ ನೀವೇ ಹೇಳಿ.
ಇವರೇ ಗುರುಗಳೇ, ಇವರೇ ಸ್ವಾಮಿ. ಏ, ನಮ್ಮ ಆಶ್ರಮದಲ್ಲಿ ಶುದ್ಧ ನಟ್ರು ಅಂದ್ರೆ ಇವರೇ ಸ್ವಾಮಿ.
ಏ
ಏ, ಅಲ್ರ ನಿಮಗ್ ಸ್ವಲ್ಪನಾದ್ರೂ ಬುದ್ಧಿ ಇಲ್ವೇನ್ರ?
ಬುದ್ಧಿನ
ಹ್ಮ್ ಅಲ್ರ, ಅವರು ಅಲ್ಲಿ ಸತ್ರೆ ನಿಮ್ಗೇನ್ರೋ ತೊಂದ್ರೆ?
ಆ
ನೋಡ್ರ, ಅವರು ಅಲ್ಲಿ ಸತ್ರೆ ಅವ್ರನ್ನ ಅಲ್ಲಿ ಸುಡೋದೇ ಬೇಡ, ಅಲ್ಲೇ ಹೂತಾಕ್ಲಿ ಕಣೋ.
ಮತ್ತೆ
ಆದ್ರೆ ನಿಮ್ ಗಂಟೆ ಆದ್ರೂ ಹೋಗುತ್ತೆ. ಸರಿ ಅಲ್ವೇ ರಾಯ್ರೆ?
ಅಯೋಗ್ಯರ, ಒಳ್ಳೆ ಸರಿಯಾಗಿ ಸೇರಿದ್ದೀರ, ನಿಮ್ಗೂ ಸರಿ ಹೇಳಕ್ ಬರಲ್ಲ. ಅಲ್ಲ ಅಲ್ಲ ರೀ ಸ್ವಾಮಿ, ನೀವು ಬನ್ನಿ.
ಏಯ್ ನಂದದು ಹೋಗಲ್ಲ ಹೋಗಲ್ಲ.
ಏ ಬನ್ನಿ ಸ್ವಾಮಿ ಇಲ್ಲಿ. ನೀವು ಮೂರ್ ಜನನು ಮಾತಾಡ್ಕೊಂಡಿರೋದನ್ನ ನೀವು ಅಲ್ಲೇ ಕೇಳಿಸ್ಕೊಂಡಿರ್ತಾನೆ.
ಹ್ಞೂ, ಕೇಳಿಸ್ಕೊಂಡೆ.
ಇವ್ರು ಹೇಳೋದು ಮಾತು ಸರಿನೋ ತಪ್ಪನ ನೀವೇ ಹೇಳಿ.
ಇಲ್ಲ ಇಲ್ಲಪ್ಪ, ಇವ್ರು ಮಾತಾಡಿದ್ದು ಸುತಾರಾಮ್ ಸರಿ ಇರ್ಲಿಲ್ಲ.
ಹ್ಮ್.